ಅಂತ ರಾಷ್ಟ್ರ ಪ್ರೇಮಿಗಳನ್ನ, ಅಂತಹ ದೇಶ ಪ್ರೇಮಿಗಳನ್ನ ಇವತ್ತು ಹಿಂದಿಟ್ಟು ಹೊಸ ಚರಿತ್ರೆಯನ್ನ ವೈಭವೀಕರಿಸುವಂತ ಕೆಲಸವನ್ನ ಇಂದಿನ ಇತಿಹಾಸಕಾರರು, ಇಂದಿನ ಕೆಲವು ಜನ ನೇತಾರರು ಮಾಡ್ತಾ ಇದ್ದಾರೆ. ಇತಿಹಾಸವನ್ನ ಕಿರುಚುವಂತ ಪ್ರಯತ್ನ ಇವತ್ತು ನಡೀತಾ ಇದೆ. ನಮ್ಮ ಮೈಸೂರಿನ ಹುಲಿ ಟಿಪ್ಪು ಸುಲ್ತಾನ್ ಮತ್ತು ಅವರ ತಂದೆ ಹೈದರ್ ಅಲಿ ಅವರ ಚಿನ್ನದ ನಾಣ್ಯಗಳನ್ನ ಮಾಡಿದ್ದು ಇತಿಹಾಸದಲ್ಲಿ ದಾಖಲಾಗಿದೆ. ಯುವಕರನ್ನ ಮೊಟ್ಟ ಮೊದಲನೇದಾಗಿ ದಾರಿ ತಪ್ಪಿಸ್ಬೇಕನ್ನುವಂತದೇ ಒಂದು ವರ್ಗ ಈ ದೇಶದಲ್ಲಿ ವ್ಯವಸ್ಥಿತವಾದಂತ ಹುನ್ನಾರವನ್ನು ನಡೆಸ್ತಾ ಇದೆ ಅನ್ನುವಂತ ಭಾಸ ಒಂದು ಕಡೆ ಕೇಳಿ ಬರ್ತಾ ಇದೆ. ಸುಲ್ತಾನ್ ಒಂದು ಒಂದೇ ಒಂದು ಪುತ್ಥಳಿಯನ್ನ ಯಾಕೆ ಇಟ್ಟಿಲ್ಲ ಅನ್ನುವಂಥದ್ದು ಇಲ್ಲಿ ಸೇರಿದಂತ ಯುವಕರು ವಿಚಾರ ಮಾಡಬೇಕಾದ. ಟಿಪ್ಪು ಸುಲ್ತಾನ್ ಅವರ ಹೆಸರಿನಲ್ಲಿ ಒಂದೇ ಒಂದು ಪ್ರಶಸ್ತಿಯನ್ನ ಸ್ಥಾಪನೆ ಮಾಡದೆ ಇರುವಂತಹದ್ದು ನನಗೆ ಬಹಳ ಅತ್ಯಂತ ವಿಷಾದನೀಯ ಸಂಗತಿ ಅಂತ. ತಿರ್ಗಾ ಎಲ್ಲಾ ಲಿಂಗರ ಮಠವನ್ನು ನಾವು ಭಾವೈಕ್ಯತೆ ಮಠವನ್ನ ಬಿಂಬಿಸ್ತೇವೆ, ಆದ್ರೆ ಟಿಪ್ಪುನ್ ಯಾಕೆ ಭಾವೈಕ್ಯತೆ ನಾಯಕ ಅಂತ ನಾವು ಸ್ವೀಕರಿಸುತ್ತಿಲ್ಲ? ಟಿಪ್ಪು ಸುಲ್ತಾನ್ ಅವರ ಹೆಸರಿನಲ್ಲಿ ಸರ್ಕಾರ, ರಾಜ್ಯ ಸರ್ಕಾರ ಒಂದು ಯುವಕರಿಗಾಗಿ, ಧೈರ್ಯ ಸಾಹಸಕ್ಕಾಗಿ, ನಾಡು ನುಡಿಗಾಗಿ ಶ್ರಮ ಪಟ್ಟವರಿಗೆ ಒಂದು ಪ್ರಶಸ್ತಿಯನ್ನ ಸ್ಥಾಪಿಸಬೇಕು ಅಂತ.
ಹಿಂದೂ ಮುಸ್ಲಿಂ ಐಕ್ಯತೆ ಸಾರಿದ, ಶೂದ್ರರ ಮಾನಕ್ಕೆ ಅರಿವೆಯ ತೊಡಿಸಿದ. ಹಿಂದೂ ಮುಸ್ಲಿಂ ಐಕ್ಯತೆ ಸಾರಿದ, ಶೂದ್ರರ ಮಾನಕ್ಕೆ ಅರಿವೆಯ ತೊಡಿಸಿದ. ಕರುಣೆಯ ಜೀವಕ್ಕೆ ಸಲಾಂ ಸಲಾಂ, ಸುಲ್ತಾನ್ ಟಿಪ್ಪು ಸಲಾಂ ಸಲಾಂ. ಕರುಣೆಯ ಜೀವಕ್ಕೆ ಸಲಾಂ ಸಲಾಂ, ಸುಲ್ತಾನ್ ಟಿಪ್ಪು ಸಲಾಂ ಸಲಾಂ, ಸುಲ್ತಾನ್ ಟಿಪ್ಪು ಸಲಾಂ ಸಲಾಂ.
ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುತ್ತಿ ಸುಳಿಯುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನು ಉಂಡು ಅನ್ಯರನ್ನ ಹೊಗಳುವ ಕುಣ್ಣಿಗಳನ್ನೇ ನಂಬಿ ರಾಮನಾಥ ಅಂತ ಜೇಡರ ದಾಸಿಮಯ್ಯನವರು ಹೇಳಿದಂತ ವಚನಕ್ಕೆ ಇವತ್ತಿನ ಪರಿಸ್ಥಿತಿ ಬಂದಿತ್ತು. ಯಾರು ಈ ನಾಡಿಗಾಗಿ, ಯಾರು ಈ ನಾಡಿನ ರಕ್ಷಣೆಗಾಗಿ ತಮ್ಮ ಇಡೀ ಸಂಸಾರವನ್ನ, ತಮ್ಮ ಇಡೀ ಸೈನ್ಯವನ್ನ, ತಮ್ಮ ಇಡೀ ಸಂಪತ್ತನ್ನ, ಕಡೆಗೆ ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದ್ರು, ಅಂತವ್ರನ್ನ ಹಿಂದಿಟ್ಟು ಇತ್ತಿತ್ತಲಾಗೆ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳ ಕಾಲಾವಧಿಯಲ್ಲಿ ಇತಿಹಾಸವನ್ನ ಮಾಡಿದಂತವ್ರನ್ನ ಹಿಂದೆ ಸರಿಸಿ ಕಿರ್ಚು ಇತಿಹಾಸವನ್ನ ಕಿರ್ಚುವಂತ ಪ್ರಯತ್ನ ಇವತ್ತು ನಡೀತಾ ಇದೆ. ಇದು ಭಾರತ ದೇಶದ ಅಭ್ಯುದಯಕ್ಕೆ ಮಾರಕವಾದಂತ ಒಂದು ಪ್ರಸಂಗ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಾವಿರದ ಒಂಬೈನೂರ ನಲವತ್ಮೂರು ಅಕ್ಟೋಬರ್ ಇಪ್ಪತ್ತೊಂದರಂದು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಆಜಾದ್ ಹಿಂದ್ ಫೌಜ್ ಅನ್ನುವಂತ ಒಂದು ಸೈನ್ಯವನ್ನ ಕಟ್ಟಿ ಬ್ರಿಟಿಷರ ವಿರುದ್ಧ ಲಡಾಯಿ ಮಾಡುವ ಸಮಯದಲ್ಲಿ ಆ ಸೈನ್ಯ ಉದಯವಾದಂತ ದಿನದ ಸ್ಮರಣೆಗಾಗಿ ನಮ್ಮ ಮೈಸೂರಿನ ಹುಲಿ ಟಿಪ್ಪು ಸುಲ್ತಾನ್ ಮತ್ತು ಅವರ ತಂದೆ ಹೈದರ್ ಅಲಿ ಅವರ ಚಿನ್ನದ ನಾಣ್ಯಗಳನ್ನ ಮಾಡಿದ್ದು ಇತಿಹಾಸದಲ್ಲಿ ದಾಖಲಾಗಿದೆ. ಅಂತ ರಾಷ್ಟ್ರ ಪ್ರೇಮಿಗಳನ್ನ, ಅಂತಹ ದೇಶ ಪ್ರೇಮಿಗಳನ್ನ ಇವತ್ತು ಹಿಂದಿಟ್ಟು ಹೊಸ ಚರಿತ್ರೆಯನ್ನ ವೈಭವೀಕರಿಸುವಂತ ಕೆಲಸವನ್ನ ಇಂದಿನ ಇತಿಹಾಸಕಾರರು, ಇಂದಿನ ಕೆಲವು ಜನ ನೇತಾರರು ಮಾಡ್ತಾ ಇದ್ದಾರೆ. ಇದನ್ನ ನಾನು ಈ ಸಂದರ್ಭದಲ್ಲಿ ಖಂಡಿಸ್ತೇನೆ. ಇವತ್ತು ಭಾವೈಕ್ಯತೆಯಲ್ಲಿ ಯುವಕರ ಪಾತ್ರ ಅನ್ನುವಂಥ ವಿಷಯಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಸೇರ್ಪಡೆ ಮಾಡಿದ್ದ. ಯುವಕರನ್ನ ಮೊಟ್ಟ ಮೊದಲನೇದಾಗಿ ದಾರಿ ತಪ್ಪಿಸ್ಬೇಕನ್ನುವಂತದೇ ಒಂದು ವರ್ಗ ಈ ದೇಶದಲ್ಲಿ ವ್ಯವಸ್ಥಿತವಾದಂತ ಹುನ್ನಾರವನ್ನ ನಡೆಸ್ತಾ ಇದೆ ಅನ್ನುವಂತ ಭಾಸ ಒಂದ್ ಕಡೆ ಕೇಳಿ ಬರ್ತಾ ಇದೆ. ಈ ಮೊಬೈಲ್ ಬಂದ ನಂತರ ಅಂತೂ ಅದು ಮತ್ತಷ್ಟು ಮಿತಿ ಮೀರಿದೆ. ನೀವು ಯುವಕರು, ನೀವು ವಿಚಾರ ಮಾಡಿದ್ರ, ನೀವು ಯುವಕರು ಮನಸ್ಸು ಮಾಡಿದ್ರ ಈ ದೇಶದ ಚರಿತ್ರೆಯನ್ನ, ಈ ದೇಶದಲ್ಲಿ ಹೊಸದೊಂದು ಕ್ರಾಂತಿಯನ್ನ ಮಾಡೋದಕ್ಕೆ ಶಕ್ತಿ ಇದೆ ಅನ್ನೋದನ್ನ ನಾವು ಅನೇಕ ಇತಿಹಾಸದಲ್ಲಿ ನಡೆದಂತ ಘಟನೆಗಳಿಂದ ನಾವು ಅವಲೋಕಿಸಬೇಕಾಗಿದೆ. ಈ ದೇಶದಲ್ಲಿ ಕ್ರಾಂತಿಕಾರಿ ಹೋರಾಟವನ್ನ ಮಾಡಿದಂತವ್ರು ಅಟ್ಟರು ಯುವಕರೇ. ಅವ್ರ ಪೈಕಿ ಟಿಪ್ಪು ಸುಲ್ತಾನರು ಒಬ್ರು. ಇವತ್ತು ತಮ್ಮ ನಾಡನ್ನು ಉಳಿಸ್ಕೊಳ್ಳೋದ್ರ ಸಲುವಾಗಿ, ತಮ್ಮ ರಾಜ್ಯವನ್ನು ಉಳಿಸ್ಕೊಳ್ಳೋದ್ರ ಸಲುವಾಗಿ ಬ್ರಿಟಿಷರೊಂದಿಗೆ ಯುದ್ಧ ಮಾಡಿದಂತ ಕಿತ್ತೂರು ರಾಣಿ ಚೆನ್ನಮ್ಮನವರ ಪುತ್ಥಳಿಯನ್ನ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಇಡೋದಕ್ಕೆ ಇಚ್ಛ ಪಡುವಂತ ಮನಸ್ಸುಗಳು ಟಿಪ್ಪು ಸುಲ್ತಾನ್ ಅವ್ರದ್ದು ಒಂದೇ ಒಂದು ಪುತ್ಥಳಿಯನ್ನ ಯಾಕೆ ಇಟ್ಟಿಲ್ಲ ಅನ್ನುವಂಥದ್ದು ಇಲ್ಲಿ ಸೇರಿದಂತ ಯುವಕರು ವಿಚಾರ ಮಾಡ್ಬೇಕಾದ. ಯಾಕ ಅಂತ ಮಹಾತ್ಮರ ಪುತ್ಥಳಿಗಳನ್ನ ಇಡಬೇಕು ಅಂದ್ರ ಮುಂದಿನ ಯುವ ಪೀಳಿಗೆಗೆ ಈ ಈತ ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂತ ಮಹಾವೀರ ಅನ್ನುವಂಥದ್ದನ್ನ ಜ್ಞಾಪಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿಯೂ ಕೂಡ ಟಿಪ್ಪು ಸುಲ್ತಾನ್ ಅವರ ಹೆಸರಿನಲ್ಲಿ ಒಂದೇ ಒಂದು ಪ್ರಶಸ್ತಿಯನ್ನ ಸ್ಥಾಪನೆ ಮಾಡದೆ ಇರುವಂತಹದ್ದು ನನಗೆ ಬಹಳ ಅತ್ಯಂತ ವಿಷಾದನೀಯ ಸಂಗತಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಟಿಪ್ಪು ಸುಲ್ತಾನ್ ಅವರ ಹೆಸರಿನಲ್ಲಿ ಸರ್ಕಾರ, ರಾಜ್ಯ ಸರ್ಕಾರ ಒಂದು ಯುವಕರಿಗಾಗಿ, ಧೈರ್ಯ ಸಾಹಸಕ್ಕಾಗಿ, ನಾಡು ನುಡಿಗಾಗಿ ಶ್ರಮ ಪಟ್ಟವರಿಗೆ ಒಂದು ಪ್ರಶಸ್ತಿಯನ್ನ ಸ್ಥಾಪಿಸಬೇಕು ಅಂತ ಇವತ್ತು ಈ ಸೇರಿದಂತ ವೇದಿಕೆ ಮುಖಾಂತರ ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಪಡಿಸ್ತೇನೆ. ನಾನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ವಕ್ತಾರನಾಗಿರುವುದರಿಂದ, ಮಹಿಳಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಸ್ಥಾಪಕನಾಗಿರುವುದರಿಂದ, ರಾಷ್ಟ್ರೀಯ ಬಸವದಳದ ಮಹಾ ಸಂಘಟನಾ ಕಾರ್ಯದರ್ಶಿ ಆಗುವುದರಿಂದ ನನಗೆ ಈ ಸರ್ಕಾರಕ್ಕೆ ಒಡನಾಟ ಚೆನ್ನಾಗಿ ಒಡನಾಟ ಇದೆ, ಈ ನಿಟ್ಟಿನಲ್ಲಿ ನಾ ಪ್ರಯತ್ನ ಮಾಡ್ತೇನೆ. ಇಲ್ಲಿ ಇದ್ದಂತ ಎಲ್ಲರೂ ಕೂಡ ಅದಕ್ಕ ಬೆಂಗಾವಲಾಗಿ ಪ್ರಯತ್ನಿಸಬೇಕು, ನನಗೆ ಬೆಂಬಲ ಕೊಡಬೇಕು ಅಂತ ವಿನಂತಿಸ್ತೇನೆ. ಇನ್ನ ಇವತ್ತಿನ ಈ ಕಾರ್ಯಕ್ರಮ ಆಯೋಜನೆ ಮಾಡಿದಂತವ್ರು ಸಂಗ್ರಾಮ ನಿಯೋಜನ. ಹೆಸರೇ ಹೇಳ್ತೈತಿ, ಸಂಗ್ರಾಮ ಅಂದ್ರ ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಒಂದು ನೆನಪನ್ನ ಅದು ತೋರಿಸ್ಕೊಡ್ತೈತಿ. ಎಂತ ಅದ್ಭುತವಾದಂತ ಕಾರ್ಯಕ್ರಮ ಇದು. ಅನೇಕ ಹಿರಿಯರು, ನಾನು ರಂಜಾನ್ ದರ್ಗಾ ಅವ್ರನ್ನ ಪುಸ್ತಕದಾಗ, ಟಿವಿ ಒಳಗ, ವಿಡಿಯೋದೊಳಗ, ಯೂಟ್ಯೂಬ್ ಒಳಗ ನೋಡಿದ್ದೆ. ಇವತ್ತು ಎದುರಿಗೆ ನೋಡುವಂತ ಅವಕಾಶ ಸಿಕ್ಕೈತೆ. ಬಹುಶಃ ನಾನು ಸುದೈವ ಅಂತ ನಾ ತಿಳ್ಕೊಂತೇನೆ. ರಂಜಾನ್ ದರ್ಗಾ ಅಂದ್ರ ನಾವು ಶಿಶುನಾಳ ಶರೀಫ್ರನ್ನ, ಗೋವಿಂದ ಭಟ್ರನ್ನ ಭಾವೈಕ್ಯತೆಯ ಮಹಾತ್ಮರ ಅಂತ ಗುರುತಿಸ್ತೇವೆ. ಸಿರಹಟ್ಟಿ ಮಠವನ್ನು ನಾವು ಭಾವೈಕ್ಯತೆಯ ಮಠ ಅಂತ ಗುರುತಿಸ್ತೇವೆ. ಆಮೇಲೆ ನಮ್ಮ ಜಿಡ್ಗ ಎಲ್ಲಾ ಲಿಂಗರ ಮಠವನ್ನು ನಾವು ಭಾವೈಕ್ಯತೆ ಮಠವನ್ನ ಬಿಂಬಿಸ್ತೇವೆ. ಆದ್ರೆ ಟಿಪ್ಪುನ್ ಯಾಕ ಭಾವೈಕ್ಯತೆಯ ನಾಯಕ ಅಂತ ನಾವು ಸ್ವೀಕರಿಸುತ್ತಿಲ್ಲ? ಇದನ್ನು ಒಡೆದಾಡುವಂತ ಮನಸ್ಸುಗಳು ಏನದಾವು, ಅವು ಈ ದೇಶದ ಒಂದು ಯುವಕರ ಅಭಿವೃದ್ಧಿಗೆ ಮಾರಕವಾದಂತ ಒಂದು ಕೆಲಸವನ್ನು ಮಾಡ್ತಾ ಇದ್ದಾವ ಅಂತ ನಾನು ಹೇಳೋದಕ್ಕೆ ಇಚ್ಛಪಡ್ತೇನೆ. ಇವತ್ತಿನ ಸರ್ಕಾರಗಳು ಕೇವಲ ವೈಭವೀಕರಿಸುವಂತದ್ದು, ಕೃತಿ ಚೌರ್ಯ ಮಾಡುವಂತ ಕೆಲಸದಲ್ಲಿ ಮುಂದಾಗಿದ್ದಾರೆ. ಇದನ್ನ ಎಲ್ಲಾ ಯುವಕರು ಅರ್ಥ ಮಾಡ್ಕೋಬೇಕು. ಮುಂಬರತಕ್ಕಂತ ದಿನಗಳಲ್ಲಿ ನಮ್ಮ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಏನ್ ಮಾಡಿದ್ರು ಕೆಲಸವನ್ನ? ಇವ ಯಾರು, ಇವ ನಾನು ಎಂದೆನಿಸದಯ್ಯ, ಇವ ನಮ್ಮವ, ಇವ ನಮ್ಮವ ಎಂದೆನಿಸಯ್ಯ, ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತ ಬಸವಣ್ಣನವ್ರು ಹೇಳಿದ್ರು. ಆದ್ರೆ ಆ ಆ ಒಂದ್ ಏನ್ ಅವ್ರು ಮಾಡ್ಕೊಂಡ ಬಂದಿದ್ರು, ಹನ್ನೆರಡನೇ ಶತಮಾನದಿಂದ ಕೆಲಸಗಳನ್ನ ಮಾಡ್ಕೊಂಡ ಬಂದಿದ್ರಲ್ಲ, ಅವ್ರ ಹಿಂದ್ ಸರಿಸಿ ಕೃತಿ ಚೌರ್ಯ ಮಾಡ್ತಾ ಇವ ನಮ್ಮವಲ್ಲ, ಇವ ನಮ್ಮವಲ್ಲ ಎಂದೆನಿಸದರೆ ಅಂತ ವಚನವನ್ನ ತಿರುಚುವಂತ ಕೆಲಸವನ್ನ ಇವತ್ತಿನ ಮಂದಿ ಮಾಡ್ತಾ ಇದ್ದಾರೆ. ಇದು ದೇಶಕ್ಕೆ ಭಾವೈಕ್ಯತೆಗೆ ಬಹಳ ದೊಡ್ಡ ಪೆಟ್ಟನ್ನು ಕೊಡ್ತೈತಿ. ಆದ್ದರಿಂದ ಯುವಕರು ನೀವೆಲ್ಲ ಜಾಗೃತರಾಗಿರಿ. ಈ ದೇಶದಲ್ಲಿ ಇರುವಂತವ್ರು ನಾವೆಲ್ಲರೂ ಒಂದೇ ತಾಯಿ ಮಕ್ಕಳು ಅನ್ನುವಂತ ಭಾವನೆಯನ್ನ ಇಟ್ಟುಕೊಂಡಾಗ ಬಹುಶಃ ಕರ್ನಾಟಕ ಈ ಭಾರತ ದೇಶದಲ್ಲಿ ಭಾವೈಕ್ಯತೆಯ ರಾಜ್ಯ ಅಂತ ಅನ್ನೋದಕ್ಕ ಸಾಧ್ಯತೆ ಇದೆ ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಾವು ಮೊಹರಂ ದಿನಾಚರಣೆ ಮಾಡುವಾಗ ಒಮ್ಮೆ ಪ್ರಧಾನ ಮಂತ್ರಿ ಅವ್ರನ್ನ ಇನ್ವೈಟ್ ಮಾಡ್ರಿ ಅಂತ ನಮ್ಮ ಊರಾಗ ಮಂದಿಗೆಲ್ಲ ಹೇಳೇ ನಾನು. ಯಾಕಂದ್ರ ಅಂತವ್ರು ಬಂದು ಈ ಕರ್ನಾಟಕ ನಾಡದೊಳಗ ಮುಸ್ಲಿಂ ಹಬ್ಬದಲ್ಲಿ ಹಿಂದೂಗಳ ನಿಂತು ವ್ಯವಸ್ಥೆಯನ್ನು ಮಾಡ್ತಕ್ಕಂತ ಹಬ್ಬಗಳು ನಮ್ಮಲ್ಲಿ ಅದಾವ. ಶಿಶುನಾಳ ಶರೀಫರ ಜಾತ್ರೆಯನ್ನ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವ್ರು ನಿಂತು ಮಾಡ್ತಾರ. ಸಿರಹಟ್ಟಿ ಫಕೀರ್ ಸ್ವಾಮಿಗಳ ಜಾತ್ರೆಯನ್ನ ಹಿಂದೂ ಮುಸ್ಲಿಂಗಳ ನಿಂತು ಮಾಡ್ತಾರ. ಯಾಕೆ ಇಲ್ಲಿ ಭಾವೈಕ್ಯತೆ ಕೊರತೆ ಆಗ್ತಾ ಇದೆ?
ಇದನ್ನ ನಾವು ವಿಚಾರ ಮಾಡ್ಕೋಬೇಕು. ಈ ಹಿಂದೆ ಸ್ವಾತಂತ್ರ್ಯ ಬಂದ ನಂತರ ಸಂವಿಧಾನ ರಚನೆ ಆಗಿದೆ. ಸಂವಿಧಾನದ ಅಡಿ ಒಳಗ ನಾವೆಲ್ಲರೂ ಒಂದೇ ಅಂತಿದ್ದಾಗ ಮತ್ತೆ ಯಾಕೆ ಅವ ಮುಸ್ಲಿಮ, ಇವ ಹಿಂದೂ, ಇವ ಕ್ರಿಶ್ಚಿಯನ್, ಇವ ಸಿಖ್, ಇವ ಪಾರ್ಸಿ ಅಂತ ಹೇಳ್ತೀರಿ? ನಾವೆಲ್ಲರೂ ಭಾರತೀಯರು ಅನ್ನುವಂತ ಶಬ್ದನ ಯುವಕರು ನಿಮಗೊಂದು ವಿಚಾರ, ಒಂದು ಮನವಿ ಮಾಡ್ತೇನೆ. ಹಿಂದೂ ಒಂದು ನೋಡದೆ ಹಿಂದೂ ಒಂದು ನೋಡದೆ ನಾವೆಲ್ಲರೂ ಭಾರತೀಯರು ಅನ್ನುವಂತ ನುಡಿ ನಿಮ್ಮ ಬಾಯಿಂದ ಬರಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಎಲ್ಲಿವರೆಗೆ ಜಾತಿಯಲ್ಲಿ ಹೋಗೋದಿಲ್ವೋ, ಎಲ್ಲಿವರೆಗೂ ಅನ್ಯ ಧರ್ಮೀಯರನ್ನ ನಾವು ತೆಗೆದುವುದನ್ನು ಬಿಡುವುದಿಲ್ವೋ, ಅಲ್ಲಿವರೆಗೆ ನಾವು ಭಾರತೀಯರು ವಿಶ್ವಗುರು ಆಗೋದಕ್ಕೆ ಸಾಧ್ಯ ಇಲ್ಲ. ಪೇಪರ್ನವ್ರಿಗೆ, ಟಿವಿ ಅವರಿಗೆ ರೊಕ್ಕ ಕೊಟ್ಟ ಗಂಗಾಧರ ದೊಡವಾಡ ವಿಶ್ವಗುರು ಅಂತ ಬರ್ಸಿದ್ರೆ ಅದು ವಿಶ್ವಗುರು ಆಗೋದಿಲ್ಲ. ಜನರ ಮನದಾಳದಿಂದ ಬಂದಂತ ವಿಶ್ವಗುರು ಶಬ್ದ ನಿರಂತರವಾಗಿ ಇತಿಹಾಸ ಸೇರ್ತದೆ, ಇತಿಹಾಸದಲ್ಲಿ ಉಳಿತದೆ ಅನ್ನುವಂತ ಮಾತನ್ನು ಹೇಳಿ, ನನಗೆ ಈಗಾಗಲೇ ನಾ ಟಿಪ್ಪುವಿನ ಬಗ್ಗೆ ಮಾತಾಡ್ತಿದ್ದೆ. ಇಬ್ಬರು ಮಹನೀಯರು ಸಾಕಷ್ಟು ವಿಷಯವನ್ನ ಮಾತಾಡಿದ್ದಾರೆ. ನಮ್ಮ ಈ ವೇದಿಕೆಯಲ್ಲಿ ಹಿರಿಯ ಸಾಹಿತಿಗಳಂತ ಸಿ ಎಂ ಚನ್ನಬಸಪ್ಪ ಬಂದಾರ, ಎಂ ಆರ್ ಕನ್ನಪ್ಪ ಅದಾರ, ಮಂಗಳಗಡ್ಡಿ ಅವರು ಅದಾರ, ಎಲ್ಲ ಹಿರಿಯರು ಈ ಇವರೆಲ್ಲಾರು ಒಂದು ದೇಶದ ಚಿಂತಕರು. ವೇದಿಕೆ ಮೇಲೆ ಇದ್ದವರು ನೀವು ನೀವು ದೇಶಕ್ಕೆ ಚಿಂತಕರಾಗಿ ಲಾಕ್ ತುಂಬಂತ ಲಾಕ್ ಬೆಂಚ ವಿದ್ಯಾರ್ಥಿಗಳು ಹೇಳ್ತಾರೆ, ನೀನು ಕೂಡ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕ, ನೀನು ಕೂಡ ಈ ದೇಶದ ಚಿಂತಕ ಆಗ್ತಿ ಅನ್ನುವಂತ ಮಾತನ್ನು ಹೇಳ್ತಾ ಎಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸಿ ಮಾತುಗಳನ್ನು ಇದ್ದೇನೆ. ಜೈ ಹಿಂದ್, ಜೈ ಕನ್ನಡ.